ಗ್ರಾಮದ ಯುವ ಸಮುದಾಯ ಭ್ರಷ್ಟಾಚಾರದ ವಿರುದ್ಧ ಧ್ವನಿ ಎತ್ತಿದರೆ ಜನಪ್ರತಿನಿಧಿಗಳು, ಅಧಿಕಾರಿಗಳು ಯಾವ ರೀತಿಯಾಗಿ ಸಮಸ್ಯೆ ಅನುಭವಿಸಬೇಕಾಗುತ್ತದೆ ಎನ್ನುವುದಕ್ಕೆ ಹೊನ್ನಾವರ ತಾಲೂಕಿನ ಹಡಿನಬಾಳ ಗ್ರಾಮ ಸಭೆ ಸಾಕ್ಷಿಯಾಗಿದೆ. ಹೊನ್ನಾವರ ತಾಲೂಕಿನ ಹಡಿನಬಾಳ ಸರ್ಕಾರಿ ಪ್ರೌಢಶಾಲಾ ಸಭಾಭವನದಲ್ಲಿ ಗ್ರಾಮ ಪಂಚಾಯಿತಿಯ ಮಟ್ಟದಲ್ಲಿ ನಡೆದ ವಿವಿಧ ಕಾಮಗಾರಿಯ ಬಗ್ಗೆ ಗ್ರಾಮದ ಯುವ ಸಮುದಾಯ ಪ್ರಶ್ನೆ ಮಾಡಿ ಇಕ್ಕಟ್ಟಿಗೆ ಸಿಲುಕಿಸಿದ ಘಟನೆ ವರದಿಯಾಗಿದೆ. ಹಲವು ಕಾಮಗಾರಿಗಳಿಗೆ ಸಭೆಯಲ್ಲಿ ಜನಪ್ರತಿನಿಧಿ, ಅಧಿಕಾರಿಗಳು ಉತ್ತರಿಸಲು ಪರದಾಟ ನಡೆಸಿದ್ದಾರೆ. ಗ್ರಾಮಸ್ಥರ ನಿರ್ಧಾರಕ್ಕೆ ಬದ್ಧರಿರುವುದಾಗಿ ತಿಳಿಸಿ ಹಲವು ಮಹತ್ತರ ನಿರ್ಣಯಕ್ಕೆ ಗ್ರಾಮಸಭೆ ಸಾಕ್ಷಿಯಾಗಿದೆ. ಗ್ರಾಮ ಪಂಚಾಯತ್ ಜನಪ್ರತಿನಿಧಿಗಳ ಕಾರ್ಯವೈಖರಿಗೆ ಅಸಮಾಧಾನ ವ್ಯಕ್ತಪಡಿಸುತ್ತಾ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಸಾಮಾನ್ಯವಾಗಿ ಗ್ರಾಮ ಸಭೆಯಲ್ಲಿ ಅರ್ಧ ದಿನ ಚರ್ಚೆ ವಿಸ್ತೃತವಾದರೆ ಒಂದೇ ದಿನದಲ್ಲಿ ಮುಗಿಯುತ್ತದೆ. ಆದರೆ ಹಡಿನಬಾಳ ಗ್ರಾಮ ಸಭೆ ಈ ಬಾರಿ 4 ದಿನವೂ ನಡೆಯುತ್ತಿರುವುದು ವಿಶೇಷವಾಗಿದೆ. ಸೆಪ್ಟೆಂಬರ್ 11ರಂದು ನಡೆದ ಗ್ರಾಮ ಸಭೆ ರಾತ್ರಿಯಾದರೂ ಮುಗಿಯದೇ ಇದ್ದಾಗ ಸೆಪ್ಟೆಂಬರ್ 23ಕ್ಕೆ ಮುಂದೂಡಲಾಗಿತ್ತು. ಆ ದಿನವೂ ಮುಗಿಯದೆ 24ಕ್ಕೆ ಮುಂದೂಡಲಾಗಿತ್ತು. 24ರ ರಾತ್ರಿಯಾದರೂ ಮುಗಿಯದೆ 25ಕ್ಕೆ ನಡೆದಿರುವುದು ವಿಶೇಷವಾಗಿದೆ. ಒಂದು ವರ್ಷದಲ್ಲಿ 2 ಬಾರಿ ನಡೆಯುವ ಗ್ರಾಮ ಸಭೆ ಈ ಬಾರಿ ಹಡಿನಬಾಳ ಗ್ರಾಮ ಪಂಚಾಯತ್ದಲ್ಲಿ 4 ದಿನವಾದರೂ ಮುಗಿಯದ ಗ್ರಾಮ ಸಭೆಯಾಗಿ ಭ್ರಷ್ಟಾಚಾರದ ಚರ್ಚೆಗೆ ಸಾಕ್ಷಿಯಾಗಿದೆ. ಗ್ರಾಮ ಪಂಚಾಯತ್ ಕಾಂಪೌಂಡ್ ಒಳಗೆ ಕಸ ವಿಲೇವಾರಿ ಘಟಕ ನಿರ್ಮಾಣ ಮಾಡಬಾರದು, ಅಲ್ಲಿ ಕಟ್ಟುತ್ತಿರುವ ವಿಲೇವಾರಿ ಘಟಕಕ್ಕೆ ಎಷ್ಟು ಹಣ ಹಾಕಿದ್ದೀರಿ, ಕಸ ವಿಲೇವಾರಿ ಘಟಕ ಹೊರಗಡೆ ಇರಬೇಕು, ಇಲ್ಲಿಂದ ಸ್ಥಳಾಂತರ ಮಾಡಿ ಬೇರೆ ಜಾಗದಲ್ಲಿ ಮಾಡಿ, ಗಾಂಧಿ ಜಯಂತಿ ದಿನ ಕಸ ವಿಲೇವಾರಿ ಘಟಕ ಉದ್ಘಾಟನೆ ಮಾಡಲು ನಾವು ಕೊಡುವುದಿಲ್ಲ ಎಂದು ಪಟ್ಟು ಹಿಡಿದಾಗ ಅನಿವಾರ್ಯವಾಗಿ ಮುಂದೂಡುವ ನಿರ್ಧಾರಕ್ಕೆ ಬರಲಾಯಿತು. ಕಸ ವಿಲೇವಾರಿ ವಾಹನ ಖರೀದಿಸಿ 3 ವರ್ಷ ಆಗಿದೆ. 5 ಬಾರಿ ಫ್ರೀ ಸರ್ವಿಸ್ ಇದ್ದರೂ ಯಾಕೆ ಮಾಡಿಸಿಲ್ಲ? ಇನ್ಶೂರೆನ್ಸ್ ಯಾಕೆ ಮಾಡಿಸಿಲ್ಲ? ಸರ್ವಿಸ್ ಮಾಡಿಸದೆ ಖರ್ಚು ಹಾಕಿ ಹಣ ಹೊಡೆದಿದ್ದೀರಿ. ಸ್ವಚ್ಛ ಭಾರತ್ ಅಭಿಯಾನದ ಯೋಜನೆಯಲ್ಲಿ 400 ಜನರ ಹೆಸರು ಇದೆ. ಹೇಗೆ ಅವರ ಹೆಸರು ಸೇರ್ಪಡೆಯಾಗಿದೆ? ಅವರಿಗೆ ಏನು ಸೌಲಭ್ಯ ಕೊಟ್ಟಿದ್ದೀರಿ? ಸೋಷಿಯಲ್ ಆಡಿಟ್ಗೆ 60,000 ಖರ್ಚು ಮಾಡಲಾಗಿದೆ. ಅವರು ಯಾಕೆ ಭ್ರಷ್ಟಾಚಾರ ಕಂಡುಹಿಡಿದಿಲ್ಲ? ಭ್ರಷ್ಟಾಚಾರ ಮುಚ್ಚಿ ಹಾಕಲು ಹಣ ನೀಡಿದ್ದಾರೆ ಎಂದು ಸಾರ್ವಜನಿಕರು ಅಧಿಕಾರಿಗಳ, ಜನಪ್ರತಿನಿಧಿಗಳ ಮುಂದೆ ಪ್ರಶ್ನೆಯ ಸುರಿಮಳೆಗೈದಿದ್ದಾರೆ. ಇನ್ನು ಗ್ರಾಮ ಪಂಚಾಯತ್ ಹಣಕಾಸು ಯೋಜನೆ ಅಡಿಯಲ್ಲಿ ಹಡಿನಬಾಳ ಪ್ರೌಢಶಾಲೆಯ ಅಡಿಗೆ ಕೋಣೆಗೆ ದುರಸ್ತಿಗೆ ಸುಮಾರು 3 ಬಾರಿ ಬಿಲ್ ಹಾಕಲಾಗಿದೆ. ಮತ್ತೊಂದು ಕಡೆ ಕೆಲಸ ಮಾಡದೆ ಬಿಲ್ ಮಾಡಲಾಗಿದೆ. ದಾಖಲೆಯಲ್ಲಿ ಖರ್ಚು ಬಿದ್ದಿದೆ, ಕಾಮಗಾರಿ ಮಾತ್ರ ಮಾಡಿಲ್ಲ. ಇದು ಯಾವ ರೀತಿ ಭ್ರಷ್ಟಾಚಾರ? ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಒಂದೇ ಕಾಮಗಾರಿ 2 ಬಿಲ್ ಆಗಿರುವುದು ಇದೆ. ಒಂದೇ ಕಾಮಗಾರಿಗೆ ಬೇರೆ ಬೇರೆ ಅನುದಾನ ಹಾಕಿ ಬಿಲ್ ಮಾಡಿದ್ದಾರೆ ಎಂದು ದಾಖಲೆ ಸಮೇತ ಅಧಿಕಾರಿಗಳನ್ನು ಪ್ರಶ್ನೆ ಮಾಡಿದ್ದಾರೆ. ಈ ಬಗ್ಗೆ ಸಹಿ ಮಾಡಿದ ಜನಪ್ರತಿನಿಧಿಗಳ ನಡೆಗೆ ತೀವ್ರ ಆಕ್ಷೇಪವಾಗಿದೆ. ಸೋಲಾರ್ ಒಂದಕ್ಕೆ 40,000ಕ್ಕೆ ಖರ್ಚು ಹಾಕಿದ್ದಾರೆ. ರಿಪೇರಿಗೆ 10,000 ರಿಂದ 15,000 ಖರ್ಚು ಹಾಕಿದ್ದಾರೆ. ಕೊಟೇಶನ್ ತೆಗೆದುಕೊಳ್ಳದೆ ಖರೀದಿ ಮಾಡಿದ್ದಾರೆ. ಬೇರೆ ಗ್ರಾಮ ಪಂಚಾಯತ್ದಲ್ಲಿ ಒಂದು ಬೆಲೆ, ಇಲ್ಲಿ ಮತ್ತೊಂದು ಬೆಲೆ. ಇದರ ತನಿಖೆ ಆಗಬೇಕು ಎಂದು ಆಗ್ರಹ ವ್ಯಕ್ತಪಡಿಸಿದ್ದಾರೆ. ಸೋಲಾರ್ ಬೆಲೆ ಪರಿಶೀಲನೆ ಮಾಡಿಲ್ಲ ಎಂದು ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು ಒಪ್ಪಿಕೊಂಡಿದ್ದಾರೆ. ಗ್ರಾಮ ಪಂಚಾಯತ್ ವ್ಯವಸ್ಥೆ ಗೊತ್ತಿಲ್ಲದೆ ಯಾಕೆ ಮೆಂಬರ್ ಆಗಬೇಕು ಎಂದು ಗ್ರಾಮಸ್ಥರು ಕೇಳಿದಾಗ ಅವರಿಗೆ ಅವಮಾನ ಮಾಡಬೇಡಿ ಎಂದು ಅಧಿಕಾರಿಗಳು ಹೇಳಿದ್ದಾರೆ. ಹಾಗಿದ್ದರೆ ಅವರು ಭ್ರಷ್ಟಾಚಾರ ಮಾಡಿದ್ದು ಸರಿಯೇ ಎಂದು ಮರುಪ್ರಶ್ನೆ ಮಾಡಿದ್ದಾರೆ. ನಮ್ಮನ್ನು ಕಟ್ಟಿಹಾಕುವ ಕೆಲಸ ಮಾಡಬೇಡಿ, ಭ್ರಷ್ಟಾಚಾರದ ತನಿಖೆ ಆಗಲಿ ಎಂದಾಗ ನೋಡಲ್ ಅಧಿಕಾರಿ ಲಿಖಿತವಾಗಿ ಬರೆದುಕೊಡಿ, ತನಿಖೆ ಮಾಡುತ್ತೇವೆ ಎಂದಿದ್ದಾರೆ. ಆಗ ಗ್ರಾಮಸ್ಥರು ನಮಗೂ ನೀವು ಲಿಖಿತವಾಗಿ ಬರೆದುಕೊಡಿ ಎಂದು ನೋಡಲ್ ಅಧಿಕಾರಿಗಳಿಗೆ ಪಟ್ಟು ಹಿಡಿದಿದ್ದಾರೆ. ಗ್ರಾಮ ಪಂಚಾಯತ್ನಲ್ಲಿ ಪೂರ್ಣ ಪ್ರಮಾಣದಲ್ಲಿ ಭ್ರಷ್ಟಾಚಾರ ನಡೆದಿದೆ. ಹಲವು ಕಾಮಗಾರಿಗೆ ಡಬಲ್ ಬಿಲ್ ಬಿದ್ದಿದೆ. ನಿಯಮವನ್ನು ಗಾಳಿಗೆ ತೂರಿ ಮನಸ್ಸಿಗೆ ಬಂದ ಹಾಗೆ ಆಡಳಿತ ನಡೆಸಿದ್ದಾರೆ. ಲೋಕಾಯುಕ್ತ ತನಿಖೆ ನಡೆಸುವಂತೆ ಆಗ್ರಹಿಸಿದ್ದಾರೆ. ನೋಡಲ್ ಅಧಿಕಾರಿ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಹಣಾ ಅಧಿಕಾರಿ ಚೇತನ್ ಕುಮಾರ್ ಆಗಮಿಸಿ ಅನುದಾನ ಬಿಡುಗಡೆ ಹಾಗೂ ಆಡಿಟ್ ಕ್ರಮದ ಕುರಿತು ಸಾರ್ವಜನಿಕರ ಪ್ರಶ್ನೆಗೆ ಉತ್ತರಿಸಿದ್ದಾರೆ. ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಕಾಮಗಾರಿಯಲ್ಲಿ ಲೋಪ ಅಥವಾ ಹಣಕಾಸಿನ ಅವ್ಯವಹಾರದ ಬಗ್ಗೆ ಲಿಖಿತವಾಗಿ ದೂರು ಬಂದಲ್ಲಿ ತನಿಖೆ ನಡೆಸುವುದಾಗಿ ಸಭೆಯ ಗಮನಕ್ಕೆ ತಂದಿದ್ದಾರೆ. ಪ್ರತಿ ವರ್ಷವೂ ಆಡಿಟ್ ನಡೆದು ವರದಿಯನ್ನು ನೀಡುತ್ತಾರೆ ಎಂದು ಸಮಜಾಯಿಷಿ ನೀಡಿದ್ದಾರೆ.